ಒಂದು ಕಡೆ ತನಿಖಾಧಿಕಾರಿ ಹೇಳ್ತಾರೆ ಈ ಒಂದರಿಂದ ನಾಲ್ಕನೇ ಆರೋಪಿ ಸಂಬಂಧಪಟ್ಟಾಗೆ ಯಾವುದೇ ಸಾಕ್ಷಾಧಾರಗಳಿಲ್ಲ ಅಂತ ಹೇಳ್ತಾರೆ ಆರೋಪ ಸಾಬೀತಾಗಿಲ್ಲ ಅಂತ ಹೇಳಿದ್ರೆ ಆದರೆ ಇನ್ನೊಂದು ಕಡೆ ಎರಡನೇ ಆರೋಪಿ ಸೇರಿದಂತೆ ಇತರರಿಗೆ ಅಕ್ರಮವಾಗಿ ನಿವೇಶನ ಮಂಜೂರಾತಿ ಮಾಡೋದ್ರಿಂದ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ ಆದರೆ ಪ್ರಾಧಿಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ ಅಲ್ಲಿ ಅಪರಾಧ ಕೊರತೆ ಏನಿದೆ ಅಂತ ಸ್ಪಷ್ಟವಾಗಿ ಒಪ್ಕೊಂಡಾಗೆ ಸೊ ಮಾನ್ಯ ನ್ಯಾಯಾಧೀಶ ಅದನ್ನೇ ಸ್ಪಷ್ಟೀಕರಣ ಕೇಳಿದ್ರು ಎರಡನೇ ಆರೋಪಿಯನ್ನು ಹೊರತುಪಡಿಸಿ ಇತರರಿಗೆ ಕೊಟ್ಟಿರೋ ನಿವೇಶನಿಂದ ನಷ್ಟ ಆಗಿದೆ ಅಂತೇಳಿದ್ರೆ ನೀವು ನಿಯೋಳ ಪ್ರಕಾರ ಎರಡನೇ ಆರೋಪಿ ಏನು ಅಪರಾಧ ಕೊರತೆ ಮಾಡಲಿಂಗೆ ಹೇಳ್ಬೋದಾಯ್ತು ನೀವು ಇಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರಿಗೂ ನಿವೇಶನ ಕೊಟ್ಟಿರೋದ್ರಿಂದ ನಷ್ಟ ಆಗಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ರೆ ಹಾಗಾಗಿ ಅವರು ಅಪರಾ ಅಪರಾಧ ಕೃತ್ಯ ಮಾಡೋದ್ರಲ್ಲಿ ಮೇಲ್ನೋಟ ಕಂಡು ಬರ್ತದೆ ಇಲ್ಲಿ ನಿಮ್ಮ ತನಿಖಾ ಅಧಿಕಾರಿ ಸ್ಪಷ್ಟತೆ ಇಲ್ಲ ಅಂತ ಹೇಳಿದಾಗ ಆ ಲೋಕಾಯುಕ್ತ ಪರವಾಗಿ ಬಂದಂಥ ಬಂದಿದ್ದಂತಹ ಎಸ್ ಪಿ ಪಿ ಶ್ರೀ ವೆಂಕಟೇಶ್ ಅವರು ಅಧಿಕಾರಿಗಳು ನಿವೇಶನ ಕೊಡ ನಷ್ಟ ಆಗಿದೆ ಅಂತ ಹೇಳಿದ್ರು ಆಗ ನಾನು ಕೇವಲ ಆರೋಪಿಗಳು ಅಂದರೆ ಅಧಿಕಾರಿ ಆರೋಪಿಗಳ ಮನೆಗೆ ಹೋಗಿ ನಾನು ನಿವೇಶನ ಇದ್ದೀನಿ ತಗೊಳ್ಳಿ ಅಂತೇಳಿ ಕೊಟ್ಟಿಲ್ಲ ಸ್ವಾಮಿ ಈ ಎರಡನೇ ಆರೋಪಿ ನಮ್ಮ ಜಮೀನನ್ನು ನೀವು ಅಕ್ರಮ ವಶಪಡಿಸಿಕೊಂಡು ನಿವೇಶನ ಹಂಚಿಕೆ ಮಾಡಿರಲ್ಲ ನಮಗೆ ಪರಿಹಾರ ಕೊಡಿ ಅಂತೇಳಿ ಅವರು ಅರ್ಜಿ ಸಲ್ಲಿಸಿ ಸುಳ್ಳು ದಾಖಲಾತಿಗಳು ಸಲ್ಲಿಸಿರನ್ನ ಅಧಿಕಾರಿಗಳು ನಿವೇಶನ ಕೊಟ್ಟಿದ್ದಾರೆ ಹಾಗಾಗಿ ಒಂದರಿಂದ ಆರು ನಾಲ್ಕೇ ಆರೋಪಿಗಳು ಕೂಡ ಆರೋಪ ಅದರ ತಪ್ಪಿತ ಅಸ್ತ್ರ ಆಗಿದ್ದಾರೆ ಅಂತ ಸ್ಪಷ್ಟ ಗೊತ್ತಾಗುತ್ತೆ ಅಂತೇಳಿ ನಾನು ಮನವರಿಕೆ ಮಾಡಿಕೊಟ್ಟೆ ಹಾಗಾಗಿ ನ್ಯಾಯಾಲಯ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ ಹೇಳಿ ಇಪ್ಪತ್ನಾಲ್ಕನೇ ತಾರೀಕು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ ಜೀವಂತವಾಗಿದೆ ಖಂಡಿತವಲ್ಲ ಸರ್ ಏನು ಲೋಕಾಯುಕ್ತಾಧಿಕಾರಿ ವರದಿ ಸಲ್ಲಿಸಿದರೆ ಆ ವರದಿಯಲ್ಲೇ ಪರೋಕ್ಷವಾಗಿ ನಾನು ಏನು ಆರೋಪ ಮಾಡಿದ್ದೀನಿ ಅದು ನಿಜ ಅಂತ ಒಪ್ಕೊಂಡಿರೋದು ನಿನ್ನೆ ಮಾನನ್ಯ ಗಮನಕ್ಕೆ ಬಂದಿದ್ದರಿಂದ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತೇಳಿ ಮಾನನ್ಯ ಆ ಸೂಚನೆ ಸಂತ ಅವರಲ್ಲಿ ಸಂಭ್ರಮಾಚರಣೆ ಉಂಟಾಗ್ಬಿಟ್ಟಿದೆ ಅದನ್ನ ಸರಿ ಈಗ ಅದು ಸ್ಪಷ್ಟೀಕರಣ ಕೊಡ್ಲಿ ಈಗ ಈಗ ಮಾನ್ಯಾಯಾಲಯ ಸ್ಪಷ್ಟೀಕರಣ ಕೇಳಿದ್ದಿಲ್ಲ ಅದು ಕೊಂಡೆ ಗೊತ್ತಾಗುತ್ತೆ ಆಗ ಅಪರಾಧ ಕೃತ್ಯ ಎಸಗಿದ್ದಾರೆ ಇಲ್ಲೊಂದು ಗೊತ್ತಾಗುತ್ತೆ ಈಗಾಗಲೇ ಹೇಳಿದಾಗೆ ಒಂದು ಕಡೆ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಪ್ರಾಧಿಕಾರ ನಷ್ಟ ಆಗಿದೆ ಪ್ರಾಧಿಕಾರಕ್ಕೆ ಸುಮ್ಮನೆ ನಷ್ಟ ಆಗ್ಬಿಡ್ತಾ ಇವರು ನಿವೇಶನ ಅಕ್ರಮ ಪಡೆದೇ ನಿವ್ ನಷ್ಟ ಆಗಿರೋದು ಹಾಗಾಗಿ ಸ್ಪಷ್ಟವಾಗಿದೆ ನಾನು ಏನು ಆರೋಪ ಮಾಡಿದ್ದೀನಿ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷಿಗಳು ತನಿಖೆಯಲ್ಲಿ ಕಂಡು ಬಂದಿದೆ ಅದರ ಪ್ರಭಾವಕ್ಕೊಳಗಾಗಿರದಂಥ ತನಿಖಾ ಅಧಿಕಾರಿ ದುರುದ್ದೇಶಪೂರ್ವಕವಾಗಿ ಈ ಸುಳ್ಳು ವರ್ಗಿನ ಆರೋಪಿಗಳನ್ನು ಸೇಫ್ ಎಲ್ಲ ಮಾಡಿದ್ರು ಹೌದು ಅದನ್ನ ಹೇಳಿದ ಆರೋಪಿಗಳನ್ನ ಶಿಕ್ಷಣ ತಪ್ಪಿಸೋಕ್ಕೋಸ್ಕರ ಈ ಒಂದು ಸುಳ್ಳು ವರದಿಯನ್ನು ಮಾನನ್ಯಕ್ಕೆ ಸಲ್ಲಿಸಿದರೆ ಅವರು ಸಲ್ಲಿಸಿರತಕ್ಕಂಥ ವರದಿಯಲ್ಲೇ ಅವರು ಸ್ಪಷ್ಟವಾಗಿ ತಪ್ಪಿತಸ್ರು ಕೂಡ ಒಪ್ಕೊಂಡಿದ್ದಾರೆ ನಿಮ್ಮ ಹೋರಾಟ ಮಾಡಿಕೊಂಡು ನೀವು ವಾದ ಮಾಡಿ ಇಲ್ಲ ಸರ್ ನನ್ನನ್ನೇ ನಾನು ಪ್ರತಿನಿಧಿಸ್ಬಿಡೋ ನಾನೇ ವಾದ ಮಾಡುವಂಥದ್ದು ಯಾಕಂದರೆ ನನಗೆ ಇದ್ರ ಬಗ್ಗೆ ಸಾಕಷ್ಟು ಒಂದು ಅನುಭವ ಇರೋದರಿಂದ ಮತ್ತೆ ಈ ಪ್ರಕರಣದ ಬಗ್ಗೆ ಸಾಕಷ್ಟು ತಿಳಿವಳಿಕೆ ಇರೋದಿಲ್ಲ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆ ಕಾನೂನಿನ ಬಗ್ಗೆ ಅರಿವು ಮೂಡಿಸ್ಕೊಂಡ್ರೆ ಎಂಥ ದೊಡ್ಡ ಪ್ರ ಹುದ್ದೆಯಲ್ಲಿದ್ದರೂ ಕೂಡ ಎಷ್ಟೇ ದೊಡ್ಡ ಪ್ರಭಾವಿ ಆಗಿದ್ರು ಕೂಡ ಅವರು ತಪ್ಪಿತಸ್ಥರಾಗಿದ್ದರೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನು ಪಡಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ವಕೀಲರ ಒಂದು ಅಪರೋಕ್ಷ ನೆರವನ್ನು ಪಡ್ಕೊಂಡು ನನ್ನನ್ನು ನಾನು ಪ್ರತಿನಿಧಿಸಿಕೊಂಡು ಕಾನೂನಾತ್ಮಕ ಹೊರಟನ್ನು ಮಾಡ್ತಾಯಿದ್ದೀನಿ ಖಂಡಿತ ಅಲ್ಲ ಸರ್ ಈಗ ಅದ ಆ ಒಂದು ಹಂತದಲ್ಲೇ நென்னாச மாமனாட்டு தேங்க் யூ